ನಮಸ್ತೆ ಸ್ನೇಹಿತರೆ, ಕೆವಿನ್ ಕಾರ್ಟರ್ ಹೆಸರು ಕೇಳಿರ್ಬೋದು ನೀವು. ಈತ ಒಬ್ಬ ಪ್ರಸಿದ್ಧ ಫೋಟೋ ಜರ್ನಲಿಸ್ಟ್. ಪತ್ರಿಕೆಗಳಿಗೆ ಒಳ್ಳೆ ಒಳ್ಳೆ ಫೋಟೋಗಳನ್ನ ತೆಗೆದು ಕಳಿಸ್ತಾ ಇರ್ತಾನೆ. ಈಗ ಈ ಫೋಟೋವನ್ನು ನೋಡಿ ನಂತರ ನಾನು ಮುಂದುವರಿಸ್ತೇನೆ. ನೋಡಿದ್ರಲ್ಲ, ಈತ ಒಂದು ಸಾರಿ ಬರಪೀಡಿತ ಪ್ರದೇಶದಲ್ಲಿ ಒಂದು ಮಗು ಹಸಿವಿನಿಂದ ಸಾಯ್ತಿರ್ತಕ್ಕಂಥ ದೃಶ್ಯವನ್ನು ಸೆರೆ ಹಿಡಿದು ಆ ಮಗುವಿನ ಪಕ್ಕದಲ್ಲಿ ಒಂದು ರಣಹದ್ದು ಕಾಯ್ದು ಕುಳಿತಿರುತ್ತೆ. ಆ ಮಗು ಯಾವಾಗ ಸಾಯುತ್ತೆ, ಅದನ್ನು ನಾನು ಯಾವಾಗ ತಿನ್ನಬೇಕು ಅಂತ ಫೋಟೋವನ್ನು ಸೆರೆ ಹಿಡಿದು ಪತ್ರಿಕೆಗಳಿಗೆ ಕಳಿಸ್ತಾನೆ. ಆ ಪತ್ರಿಕೆಯವರು ಇವರಿಗೆ ಒಂದು ಅವಾರ್ಡನ್ನು ಕೊಡ್ತಾರೆ. ಈ ಒಂದು ಫೋಟೋಕ್ಕೆ ಪ್ರಸಿದ್ಧಿ ಆಗ್ತಾನೆ, ಇದರಿಂದ ಅವಾರ್ಡು ಸಿಗುತ್ತೆ. ಆ ಅವಾರ್ಡ್ ಫಂಕ್ಷನ್ಗೆ ಹೋಗುವಂಥ ಸಮಯದಲ್ಲಿ, ಆ ಇಂಟರ್ವ್ಯೂಗೆ ಹೋಗುವಂಥ ಸಮಯದಲ್ಲಿ ಒಬ್ಬ ಫ್ರೆಂಡ್ ಇವನಿಗೆ ಫೋನ್ ಮಾಡಿ ಕೇಳ್ತಾರೆ, ಕೆವಿನ್, ತುಂಬ ಖುಷಿಯಾಯಿತು, ಈ ಒಂದು ದೃಶ್ಯವನ್ನು ಸೆರೆ ಹಿಡಿದು ನೀನು ಪತ್ರಿಕೆಯಲ್ಲಿ ಕೊಟ್ಟಿದ್ಯಾ, ತುಂಬ ಖುಷಿಯಾಯಿತು ಇದನ್ನು ಕೇಳಿ, ಎರಡು ಪ್ರಶ್ನೆಯನ್ನು ಕೇಳ್ಬೋದಾ ಅಂತ ಫ್ರೆಂಡ್ ಕೇಳ್ತಾನೆ. ಹಾಂ ಕೇಳಿ ಅಂತ ಹೇಳ್ತಾನೆ. ನೀನು ಫೋಟೋ ತೆಗೆದಾದ ಮೇಲೆ ನಂತರ ಆ ಮಗು ಏನಾಯಿತು ಅಂತ ಒಂದು ಪ್ರಶ್ನೆ ಕೇಳ್ತಾನೆ. ಇನ್ನೊಂದು ಪ್ರಶ್ನೆ, ಅಲ್ಲಿ ಎಷ್ಟು ವಲ್ಚರ್ ಇದ್ದು, ಅಂದರೆ ರಣಹದ್ದುಗಳು ಎಷ್ಟಿದ್ದು ಅಲ್ಲಿ ಅಂತ ಕೇಳ್ತಾನೆ. ಮಗು ಏನಾಯಿತೋ ನನಗೆ ಗೊತ್ತಿಲ್ಲ, ಅಲ್ಲಿದ್ದಿದ್ದು ಒಂದೇ ರಣಹದ್ದು ಅಂತೇಳಿ ಕೆವಿನ್ ಹೇಳ್ತಾನೆ. ಇಲ್ಲ ಇಲ್ಲ, ಸರಿಯಾಗಿ ನೋಡಿ ನೆನಪು ಮಾಡ್ಕೊಳ್ಳಿ ಹೇಳಿ ಅಂತ ಮತ್ತೆ ಫ್ರೆಂಡ್ ಕೇಳ್ತಾನೆ. ಇಲ್ಲ ಇಲ್ಲ, ನನಗೆ ಸರಿಯಾಗಿ ನೆನಪಿದೆ, ಅಲ್ಲಿ ಇದ್ದಿದ್ದು ಒಂದೇ ರಣಹದ್ದು ಅಂತ ಕೆವಿನ್ ಹೇಳ್ತಾನೆ. ಆಗ ಆತ ಫ್ರೆಂಡ್ ಹೇಳ್ತಾನೆ, ಅಲ್ಲಿ ಎರಡು ರಣಹದ್ದುಗಳಿದ್ದು, ಒಂದು ಹಂಗ್ರಿ ಫಾರ್ the food, ಇನ್ನೊಂದು ಹಂಗ್ರಿ ಫಾರ್ the award. ಒಂದು ಫುಡ್ಡಿಗಾಗಿ ಕಾಯ್ತಿತ್ತು, ಇನ್ನೊಂದು ಅವಾರ್ಡ್ಗಾಗಿ ಕಾಯ್ತಿತ್ತು ಅಂತ ಹೇಳ್ತಾನೆ. ಆಗ ಕೆವಿನ್ಗೆ ಪಾಪ ಪ್ರಜ್ಞೆ ಕಾಡುತ್ತೆ. ಅಯ್ಯೋ, ಆ ಮಗುವಿಗೆ ಒಂದು ಗುಕ್ಕು ನೀರು ಕೊಟ್ಟಿದ್ರೂ ಉಳಿತಿರ್ತೇನೋ, ಇಲ್ಲ ಯಾವುದಾದ್ರೂ ಪುನರ್ವಸತಿ ಕೇಂದ್ರಕ್ಕೆ ಅದನ್ನು ಇಟ್ಟಿದ್ರು ಕಳಿಸಿದ್ರು ಅದು ಬದುಕ್ತಿತ್ತೇನೋ, ಎಂಥ ಕೆಲಸ ಮಾಡಿಬಿಟ್ಟೆ ಅಂತೇಳಿ ಅವನು ತನ್ನ 33ನೇ ವಯಸ್ಸಿಗೆ ಆತ್ಮಹತ್ಯೆಗೆ ಗುರಿಯಾಗ್ತಾನೆ. ಅದೇ ಫೋಟೋ ಒಂದು ಹೆಸರನ್ನು ತಂದುಕೊಡ್ತು, ಅದೇ ಫೋಟೋಯಿಂದ ಅವನು ಆತ್ಮಹತ್ಯೆಗೂ ಶರಣಾಗ್ತಾನೆ. ನೋಡಿದ್ರ ಸ್ನೇಹಿತರೆ, ಮನೋವಿಜ್ಞಾನದ ಬಗ್ಗೆ ನಮಗೆ ಗೊತ್ತಿಲ್ಲ, ಆದರೂ ಹೆಂಗೋ ಏನೋ ಅಂತ ಜೀವನ ತೆಗಿತಾ ಇದ್ದೀವಿ. ಆ ಮನೋಸ್ಥಿತಿಯ ಬಗ್ಗೆ ಅರಿವೇ ನಮಗೆ ಇಲ್ಲ. ಹೃದಯ ವೈಶಲ್ಯತೆ ಅನ್ನೋದಿಲ್ಲ, ದೃಷ್ಟಿಕೋನವನ್ನು ಚೇಂಜೇ ಮಾಡ್ತಾ ಇಲ್ಲ. ಒಂದೇ ಸೈಡಿಂದ ನೋಡುವಂಥ ಗುಣವನ್ನು ಬೆಳೆಸ್ಕೊಂಡಿದ್ದೀವಿ ಹೊರತು ಅದರ್ ಸೈಡಿಂದ, ಇನ್ನೊಂದು ಕಡೆಯಿಂದ ನೋಡುವಂಥ ಗುಣವನ್ನು ನಾವು ಬೆಳೆಸ್ಕೊಂಡೇ ಇಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಧನ್ಯವಾದ. Thank you.